ಆತ್ಮೀಯ ಪಾಲಕರೆಲ್ಲರಿಗೂ ನಮಸ್ಕಾರ. ಈಗಾಗಲೇ ನವೋದಯ ಪರೀಕ್ಷೆಯ ಕುರಿತು ಒಂದು ವಿಡಿಯೋದಲ್ಲಿ ಪರೀಕ್ಷೆಯ ಮಾಹಿತಿ ಬಗ್ಗೆ ನೋಡ್ಕೊಂಡಿದ್ದೆವು. ಈಗ ನವೋದಯ ಅಪ್ಲಿಕೇಶನ್ ಹಾಕುವ ಮುನ್ನ ಗಮನಿಸಬೇಕಾದಂಥ ಪ್ರಮುಖ ಅಂಶಗಳ ಬಗ್ಗೆ ನೋಡೋಣ. ಇಲ್ಲಿ ಯಾವ ರೀತಿ ಡಾಕ್ಯುಮೆಂಟ್ಸ್ ಇರಬೇಕು, ಲಾಸ್ಟ್ ಡೇಟ್ ಏನೈತಿ, ಯಾವ ಥರ ಅಪ್ಲೈ ಮಾಡಬೇಕು ಮತ್ತು ಯಾವ ತಪ್ಪನ್ನು ನೀವು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡ್ರಿ, ಅಗತ್ಯ ದಾಖಲೆಗಳು ಇರಬೇಕಾಗ್ತೈತಿ. ಏನೇನ್ ನೋಡ್ರಿ, ವಿದ್ಯಾರ್ಥಿಯ ಇತ್ತೀಚಿನ ಫೋಟೋ ತಗೋರಿ, ಹಳೆಯ ಫೋಟೋಗಳನ್ನ ಕೊಡಾಕ್ ಹೋಗ್ಬೇಡ್ರಿ. ಸಣ್ಣ ವಯಸ್ಸಿನಾಗಿನ ಫೋಟೋ ತಗೊಂಡ ನೀವು ಅಪ್ಲಿಕೇಶನ್ ಹಾಕಿದ್ರಿ ಅಂತಂದ್ರ ಹಾಲ್ ಟಿಕೆಟ್ ನಲ್ಲಿ ಅದೇ ಫೋಟೋ ಬರ್ತೈತಿ, ಅಲ್ಲಿ ತೊಂದರೆ ಆಗ್ತೈತಿ. ವಿದ್ಯಾರ್ಥಿಯ ಸಹಿ, ಈಗ ವಿದ್ಯಾರ್ಥಿಯ ಸಹಿಯನ್ನು ಇರಬೇಕಾಗ್ತೈತಿ. ಪಾಲಕರ ಸಹಿ, ತಂದೆ ಅಥವಾ ತಾಯಿಯ ಸಹಿ. ಆ ವಿದ್ಯಾರ್ಥಿ 3 ಮತ್ತು 4 5ನೇ ತರಗತಿಯಲ್ಲಿ ಯಾವ ಶಾಲೆಯಲ್ಲಿ ಕಲ್ತಿದ್ದಾನೆ ಅಂದ್ರೆ 3 4 ಕಲ್ತಿದ್ದು 5ನೇ ಕಲಿಯುತ್ತಿರುವಂತ ಶಾಲೆಯ ಹೆಸರನ್ನ ಕರೆಕ್ಟ್ ಆಗಿ ಮೆನ್ಷನ್ ಮಾಡ್ರಿ. ಶಾಲೆಯ ಹೆಸರು, ಆಮ್ಯಾಗ ಯಾವ ಊರು, ತಾಲೂಕು ಮತ್ತು ಜಿಲ್ಲೆಗಳ ಬಗ್ಗೆ. ಇನ್ನ ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಇತ್ತೀಚಿನ ಆಧಾರ್ ಕಾರ್ಡ್ ಇರಲಿ. ಆಧಾರ್ ಕಾರ್ಡ್ನಲ್ಲಿ ಯಾವುದೇ ರೀತಿಯಾದಂಥ ಮಿಸ್ಟೇಕ್ಗಳಾಗಿರಬಾರ್ದು. ಅಂತಂದ್ರ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಮಿಸ್ಟೇಕ್ ಆಗಿರಬಾರ್ದು. ಇನ್ನೊಂದು ಹೆಸರುಗಳು, ತಂದೆಯ ಹೆಸರು, ಮಗನ ಹೆಸರು ಮತ್ತು ನಿಮ್ಮ ಮನೆಯ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ ಮಿಸ್ಟೇಕ್ಸ್ ಇರಬಾರ್ದು. ಇನ್ನು ಜಾತಿ ಪ್ರಮಾಣ ಪತ್ರವನ್ನು ತಗೋರಿ, ಅದು 5 ವರ್ಷದ ಒಳಗಿಂದ ಇರಬೇಕು. ಇನ್ ಡೇಟ್ನಾಗಿ ನಾವು ಇರುವಂತ ಜಾತಿಯ ಪ್ರಮಾಣ ಪತ್ರ. ಸರ ನಮ್ದು ಡೇಟ್ ಮುಗ್ದೈತ್ರಿ ಆ ಥರದ ಅಂತಂದ್ರ ಈಗ ಅಪ್ಲೈ ಮಾಡ್ರಿ, ಇನ್ನೂ ಕೂಡ ಎಕ್ಸಾಮಿಗೆ ಟೈಮ್ ಐತಿ, ಈಗ ಅಪ್ಲೈ ಮಾಡ್ರಿ, ಅದನ್ನ ತಗೋರಿ. ಯಾಕಂತಂದ್ರ ಡೇಟ್ ಮುಗ್ದಿದ್ದನ್ನ ಹಾಕಿರಿ ಅಂತಂದ್ರ ನಾಳೆ ಮಗು ಸೆಲೆಕ್ಟ್ ಆದ್ರೂ ತೊಂದರೆ ಆಗ್ತೈತಿ. ಇನ್ನು ಇತರೆ ದಾಖಲೆಗಳು ಏನ್ ಬೇಕು, ಇಮೇಲ್ ID, ವಾರ್ಷಿಕ ಆದಾಯ, ಅದರೊಂದಿಗೆ ಚಾಲ್ತಿಯಲ್ಲಿರುವಂತ ಮೊಬೈಲ್ ನಂಬರ್ ಮತ್ತು ಪೆನ್ ನಂಬರ್ ಮತ್ತು ಅಪಾರ್ ID. ಇಲ್ಲಿ ಏನ್ ಗಮನಿಸ್ಬೇಕಂತಂದಾಗ ನೀವು ಈಗ ನೋಡ್ರಿ, ಇಲ್ಲಿ ಈಗ ನೀವು ಅಪ್ಲಿಕೇಶನ್ ಹಾಕಕ್ ಹೋದಾಗ ಏನ್ ಸಮಸ್ಯೆ ಆಗ್ತೈತಿ ಅಂತ ನೋಡ್ರಿ. ಇಲ್ಲಿ ಈ ರೀತಿಯಾಗಿರುವಂತ ಡಾಟ್ ಇದಿರ್ತೈತಿ, ಒಂದು ಸ್ಟಾರ್ ಮಾರ್ಕ್ ಇರ್ತೈತಿ ರೆಡ್ ಕಲರ್, ಅಂದ್ರೆ ಮ್ಯಾಂಡೇಟ್ರಿ ಅಂತಂದಂಗ. ಈ ರೀತಿ ಎಲ್ಲೈತಿ ಅವನ್ನೆಲ್ಲಾನು ನೀವು ಕಂಪಲ್ಸರಿ ಆಗಿ ಕೊಡ್ಬೇಕು. ಆದ್ರೆ ಇಲ್ಲಿ ಪೆನ್ ನಂಬರ್ ಮತ್ತು ಅಪಾರ್ ID ಅನ್ನ ಅದು ಮ್ಯಾಂಡೇಟ್ರಿ ಕೇಳಿಲ್ಲ, ಅದನ್ನ ನೀವು ಹುಡುಕ್ಯಾಡ್ಕೊಂತ ಹೋಗಿ ತಗ್ಸಲ್ಲ ಅಂತಂದ್ರೆ ಅಪ್ಲಿಕೇಶನ್ ಹಾಕೋದ್ ಬಿಡಾಕ್ ಹೋಗ್ಬೇಡ್ರಿ, ಅಪ್ಲಿಕೇಶನ್ ಅನ್ನ ಹಾಕ್ರಿ. ಇದು ಪೆನ್ ನಂಬರ್ ಅಂತಂದ್ರ ಪರ್ಮನೆಂಟ್ Education ನಂಬರ್ ಅಂತ ಇರ್ತೈತಿ. ಒಂದೊಂದ್ ಸ್ಕೂಲ್ನ್ಯಾಗ ಮಾಡಿರ್ತಾರೋ ಮಾಡಿರೋದಿಲ್ಲ, ಮಾಡಿದ್ದಿತ್ತು ಅಂತಂದ್ರ ಹಾಕ್ರಿ, ಇಲ್ಲ ಅಂತಂದ್ರನು ಅಪ್ಲಿಕೇಶನ್ ಹಾಕ್ರಿ, ಅದನ್ನ ಖಾಲಿ ಬಿಡ್ರಿ. ಹಾಗಾದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವ್ದ್ರಿ ಸರ್ ಅಂತಂದ್ರೆ ಈಗಾಗಲೇ ಗೊತ್ತೈತಿ ನಿಮಗ, 29 ಜುಲೈ. ಸರ 29ಕ್ಕ ಅಪ್ಲಿಕೇಶನ್ ಹಾಕಕ್ ಹೋಗ್ತೇವ್ರಿ ಅಂತ ತಪ್ಪನ್ನ ಯಾವಾಗೂ ಮಾಡಕ್ ಹೋಗ್ಬ್ಯಾಡ್ರಿ. ಮೊದಲ ಅಪ್ಲಿಕೇಶನ್ ನೀವು ಹಾಕಿ ಬಿಡ್ರಿ. ಯಾಕಂತಂದ್ರ ಕೊನೆ ಕೊನೆಗೂ ಹೋದಂಗ ಸರ್ವರ್ ಡೌನ್ ಬರ್ತೈತಿ, ಅಪ್ಲಿಕೇಶನ್ ಹಾಕಕ್ ತೊಂದ್ರೆ ಆಗ್ತೈತಿ.
ಹಂಗಂತಂದ್ರ ಎಲ್ಲಿ ಅರ್ಜಿ ಸಲ್ಲಿಸೋದು? ನಿಮ್ಮ ಹತ್ತಿರದ ಆನ್ಲೈನ್ ಕೇಂದ್ರಕ್ಕೆ ಹೋಗಿ ಅರ್ಜಿ ಸಲ್ಲಿಸ್ರಿ, ಇಲ್ಲಂತಂದ್ರ ನಿಮ್ಮ ಫೋನ್ನೊಳಗನು ಅರ್ಜಿ ಸಲ್ಲಿಸಬಹುದು. ಈ ವೆಬ್ಸೈಟ್ ಕಾಣೋದೈತಿ ನೋಡ್ರಿ, ಈ ವೆಬ್ಸೈಟಿಗೆ ಭೇಟಿ ನೀಡಿ ಫೋನ್ನಲ್ಲಿನ ಅರ್ಜಿ ಸಲ್ಲಿಸಬಹುದು ಬೇಕಾದಂತ ದಾಖಲಾತಿಗಳನ್ನ ಇಟ್ಟುಕೊಂಡು. ಇಲ್ಲ ಆನ್ಲೈನ್ ಸೆಂಟರ್ಗೆ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಹೋಗ್ರಿ, ಅವ್ರು ಎಲ್ಲ ದಾಖಲಾತಿಗಳು ಈಗಾಗಲೇ ಹೇಳಿದೆ ನೋಡ್ರಿ ನಾ, ಅಗತ್ಯ ದಾಖಲಾತಿಗಳು ಅವನ್ನೆಲ್ಲ ತಗೊಂಡ್ ಹೋಗ್ರಿ. ಅವ್ನ್ ತಗೊಂಡ್ ಹೋಗಿ ಅಪ್ಲಿಕೇಶನ್ ಹಾಕ್ರಿ. ಹಂಗಂದ್ರ ಲಾಸ್ಟ್ ಡೇಟ್ ಇಲ್ಲಿ ಕೊಟ್ಟಿದಾರೆ ನೋಡ್ರಿ, 29, ಇಲ್ಲಿ ಕೆಳಗೈತಿ ನೋಡ್ರಿ, 29 ಜುಲೈ ಲಾಸ್ಟ್ ಡೇಟ್ ಐತಿ. ಮುಖ್ಯವಾಗಿ ಇದನ್ನ ಗಮನಿಸ್ರಿ, ಈ ತಪ್ಪನ್ನ ಯಾವಾಗೂ ಮಾಡಕ್ ಹೋಗ್ಬೇಡ್ರಿ. ಏನ್ ತಪ್ಪಂತಂದಾಗ ನಾವು Obc ಇಲ್ರಿ, ನಾವು ಸ್ಟೇಟ್ ಗೌರ್ಮೆಂಟ್ನಾಗ Obc ಅದಾವು, ಅದಕ್ಕೆ ನಾವು ಇದನ್ನ ಹಾಕ್ತೇವ್ರಿ ಅಂತಂತಾರಿ. ಅಪ್ಲಿಕೇಶನ್ ಹಾಕೋರನ್ನ ಅದನ್ನ ಹಾಕ್ಬಿಡ್ತಾರೋ. ಆದ್ರ ಅವ್ರು ಏನ್ ಕೇಳಿದಾರ ಅಂತಂದ್ರ ಸೆಂಟ್ರಲ್ ಗೌರ್ಮೆಂಟ್ Obc ಕೇಳಿದಾರು, ಇದನ್ನ ನೆನಪಿಟ್ಕೋರಿ. ಹಾಗಾದ್ರೆ ಸೆಂಟ್ರಲ್ ಗೌರ್ಮೆಂಟ್ Obc ಹೆಂಗಿರ್ತೈತಿ, ಇಲ್ಲೊಂದ್ ನಿಮಗೊಂದ್ ಮಾಡೆಲ್ ಹಾಕಿದನ್ ನೋಡ್ರಿ ನಾನ. ಇಲ್ಲಿ ಲಾಸ್ಟ್ ಹೇಳಿದಾರ ನೋಡ್ರಿ ಅವರು, ಇಲ್ಲಿ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಪ್ಲೈಯಿಂಗ್ ಅಂತ ಹೇಳಿ ಇಲ್ಲಿ ಲಾಸ್ಟ್ ಹೇಳಿದಾರ ನೋಡ್ರಿ, under government of India, under government of India, government of Karnataka ಅಲ್ಲ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ದೊಳಗೆ ಇವ್ರು ಏನದಾರು ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಅದಾರು ಅಂತ ಹೇಳಿದಾರು. ಇಂಥ ಫಾರ್ಮ್ ಅನ್ನ ನಿಮ್ಗೆ ತೆಗಿಸ್ಕೋಬೇಕಾಗ್ತೈತಿ ನೀವು. ಹಾಗಾದ್ರೆ ಇದು ಎಲ್ಲಿ ಸಿಗ್ತೈತ್ರಿ ಅಂದಾಗ ನಿಮ್ಮ ಹತ್ತಿರದ ಆನ್ಲೈನ್ ಕೇಂದ್ರ, ಗ್ರಾಮೋನ್ ಕೇಂದ್ರಕ್ಕೆ ಭೇಟಿ ಕೊಡ್ರಿ, ನಿಮ್ಮ ಕ್ಯಾಟಗರಿಯನ್ನ ಹೇಳ್ರಿ, ಅವ್ರಿಗೆ ಹೇಳ್ಬಿಡ್ರಿ, ಹಾ ನಮ್ದದ 2A ಐತಿ, 2B ಐತಿ, 3A ಐತಿ, 3B ಐತಿ, ಈ ತರ ನೀವು ಹೇರಿ ಅಂತಂದ್ರ ಅವ್ರು ಹೇಳ್ತಾರೋ ನಿಮ್ದು ಬರ್ತೈತೋ ಬರುದಿಲ್ಲೋ. ಇಲ್ಲಂತಂದ್ರ ನೀವು ನೆಮ್ಮದಿ ಕೇಂದ್ರಕ್ಕೆ ಹೋಗಿ ಕಸ, ಬಾಪೂಜಿ ಕೇಂದ್ರಕ್ಕೆ ಹೋಗಿ ಕಸ ಭೇಟಿ ಕೊಡೋದ್ರ ಮೂಲಕ ನೀವು ತೆಗಿಸ್ಕೋಬಹುದು. ಹಾಗಾದ್ರೆ SC ST ಇದ್ದವ್ರಿಗೆ ಏನು ತೊಂದರೆ ಇರುದಿಲ್ಲ. SC ST ಇದ್ದವ್ರು SC ST ಅಂತ ಹಾಕ್ರಿ. ಮತ್ತೆ ಏನು ಇಲ್ಲ ಅಂತಂದ್ರ GM ಹಾಕ್ಬಿಡು. ಸರ ನಮ್ದು Obc state ಒಳಗ ಐತ್ರಿ, ಸೆಂಟ್ರಲ್ ಬರುದಿಲ್ಲ ಅನ್ನತಾರ್ರಿ ಅಂತಂದ್ರ ಸುಮ್ GM ಹಾಕ್ರಿ. ಏನ್ ತೊಂದರೆ ಆಗ್ತೈತಿ ಅಂದಾಗ ನೀವು ಒಂದ್ ವೇಳೆ Obc ಹಾಕಿರ್ತಾರಿ ಸ್ಟೇಟ್ ನೋಡಿ, ಅದು ನಿಮಗ್ ಸೆಂಟ್ರಲ್ ಗೌರ್ಮೆಂಟ್ ಒಳಗ ಅದು ಅಪ್ಲೈ ಆಗೋದಿಲ್ಲ. ಅವಾಗ ನಿಮ್ ಹುಡುಗ ಸೆಲೆಕ್ಟ್ ಆದ್ರನು ಅದನ್ನ ರಾಂಗ್ ಅಂತೇಳಿ ಅದನ್ನ ತೆಗೆದು ಬಿಡ್ತಾರೋ. ಅಂದ್ರ ಇವು ತಪ್ಪು ಮಾಹಿತಿ ಕೊಟ್ಟು ಸೆಲೆಕ್ಟ್ ಆಗಿದಾನ ಅಂತ ತೆಗೆದು ಬಿಡ್ತಾರೋ. ಆ ರೀತಿ ಮಿಸ್ಟೇಕ್ ಅನ್ನ ಯಾವಾಗೂ ಮಾಡಕ್ ಹೋಗ್ಬೇಡ್ರಿ. ನೀವೇನ್ ಮಾಡ್ಬೇಕು, ಸೆಂಟ್ರಲ್ ಗೌರ್ಮೆಂಟ್ Obc ಸಿಕ್ಕಿತಂತಂದ್ರ ಅದನ್ನ ತೆಗಸ್ರಿ. ಇಲ್ರಿ ಸರ ಮತ್ ಈಗ ಕೊಟ್ರೆ ಯಾವಾಗ ಕೊಡ್ತಾರ್ರಿ? ಈಗ ಕೊಟ್ರೆ 10-15 ದಿನದೊಳಗ್ ಕೊಡ್ತಾರೋ, ಕೊಟ್ಟ ಮೇಲಾದ್ರೂ ಅಪ್ಲಿಕೇಶನ್ ಹಾಕ್ಬೋದು. ಇಲ್ಲ ಅಂತಂದ್ರ ಈಗ ನಿಮ್ದು ಅದು ಆ ಕಾಸ್ಟ್ ಬರತೈತಿ, ನಿಮ್ದು OBCನ ಬರ್ತೈತಿ ಅನ್ನೋದು ನಿಮ್ಗೆ ಕನ್ಫರ್ಮ್ ಇತ್ತು ಅಂತಂದ್ರ ಅದನ್ನ ತಿಳ್ಕೊಂಡ್ರ ಅಂತಂದ್ರ ಅಪ್ಲಿಕೇಶನ್ ಹಾಕ್ರಿ. ಅಲ್ಲಿ ಮ್ಯಾಂಡೇಟ್ರಿ ಅಂತ ಕೊಟ್ಟಿಲ್ಲ ಅವರು, ಏನೋ ಸಬ್ಮಿಟ್ ಮಾಡೋದು, ಅದನ್ನ ಸಬ್ಮಿಟ್ ಮಾಡೋದಷ್ಟೇ ಕೊಟ್ಟಿಲ್ಲ. ಆದ್ರೆ ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ್ದು ಅನ್ನೋದು ಒಂದು ಹಾಕ್ಲೇಬೇಕು. ಅದನ್ನ ನೀವು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡೋದು ಈಗ ಕೊಟ್ಟಿಲ್ಲ ಅವರು, ಹುಡುಗ ಸೆಲೆಕ್ಟ್ ಆದ್ಮೇಲೆ ನೀವು ಅದನ್ನ ಅಪ್ಲೋಡ್ ಮಾಡ್ಬೋದು. ಇಲ್ಲ ಈಗ ಐತಂತಂದ್ರೆ ಅದನ್ನ ಕೊಟ್ಬಿಡ್ರಿ. ಆದ್ರೆ ಮ್ಯಾಂಡೇಟ್ರಿ ಅಂತ ಕೊಟ್ಟಿಲ್ಲ, ಹಾಕಲೇಬೇಕು ಅಂತೇಳಿ ಕೊಟ್ಟಿಲ್ಲ. ಆದ್ರೆ ನೀವು ಇದನ್ನ SC, ST, GM, Obc ಇದನ್ನಾದ್ರೂ ನೀವು ಕನ್ಫರ್ಮ್ ಆಗಿ ಅಲ್ಲಿ ಮೆನ್ಷನ್ ಮಾಡ್ಲೇಬೇಕಾಗ್ತೈತಿ. ಇದೊಂದು ತಪ್ಪು ಮಾಡಬೇಡ್ರಿ. ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟ್ರಿಗೆ ಹೋಗ್ರಿ, ನಿಮ್ಮ ಕ್ಯಾಸ್ಟ್ ಯಾವ್ದು ಬರ್ತೈತೆ ಅಂತ ಕೇಳ್ರಿ. ಅಂದ್ರೆ ನಿಮ್ಮ ಕ್ಯಾಟಗರಿ ಹೇಳ್ರಿ ಅವ್ರಿಗೆ, ನಿಮ್ದು ಕ್ಯಾಸ್ಟ್ ಯಾವ್ದು ಬರ್ತೈತೆ ಅಂತ ಅವ್ರು ಹೇಳ್ತಾರೋ ಅದ್ರ ಆದ್ಮೇಲೆ ನೀವು ಅಪ್ಲಿಕೇಶನ್ ಹಾಕೋದು ಬಹಳ ಉತ್ತಮ. ಹಾಗೂ 29ನೇ ತಾರೀಕಿನ ಒಳಗ ಈ ಎಲ್ಲ ಪ್ರೊಸೆಸಿಂಗ್ ಎಲ್ಲ ಮುಗಿಸ್ಕೊಂಡು ನೀವು ಆದಷ್ಟು 20ನೇ ತಾರೀಕಿನ ಒಳಗೆ ಅಪ್ಲಿಕೇಶನ್ ಹಾಕ್ರಿ. ನಿಮ್ಗೆಲ್ಲ ಏನಾಗ್ತೈತೆ ಅಂತಂದಾಗ ಅನುಕೂಲ ಆಗ್ತೈತಿ. ಯಾವುದೇ ರೀತಿಯಾದಂಥ ಗೊಂದಲಗಳು ಏನಾದರೂ ನಿಮ್ಮ ಸಮಸ್ಯೆಗಳಿತ್ತಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ರಿ. ಇದ್ರ ಬಗ್ಗೆ ಇನ್ನೊಂದಿಷ್ಟು ಏನಾರ ಮಾಹಿತಿ ಸಿಕ್ತಂತಂದ್ರೆ ನಿಮ್ಮ ಜೊತೆಗೆ ಹಂಚ್ಕೋತೇನೆ. ಆದ್ರೆ OBC central government OBC ಅನ್ನ ಹಾಕ್ರಿ. ಇಲ್ಲಿ ಅದ್ರದ್ದು ನಿಮ್ಗೊಂದು ಡೆಮೋ ಫೋಟೋ ಕೊಟ್ಟಿದ್ದೇನೆ ನಾನು, ಈ ತರ ಇರ್ತೈತಿ. ಎಲ್ಲರಿಗೂ ನಮಸ್ಕಾರ.